ಸ್ನೇಹಿತರೆ, ಸಾಂಪ್ರದಾಯಿಕ ಶೈಲಿಯಲ್ಲಿ ಈ ರೀತಿಯಾಗಿ ಇಡ್ಲಿಯನ್ನು ಮಾಡಿ ತಿನ್ನೋದರಿಂದ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ರುಚಿಯೂ ಜಾಸ್ತಿಯಾಗಿರುತ್ತದೆ. ಇದರಲ್ಲಿ ಏನು ವಿಶೇಷವಿದೆ ಅಂತ ಅಂದ್ಕೋಬೇಡಿ. ಗೆಳತಿ ಹೇಮಾ ಮತ್ತು ಸುಮಾ ಅವರ ಮನೆಯಲ್ಲಿ ಮಾಡಿದ ಈ ಕೊಟ್ಟೆ ಇಡ್ಲಿ ಮತ್ತು ಹಲಸಿನ ಗುಜ್ಜೆಯ ಸಾಂಬಾರನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇರೋದು. ಈ ಎಲೆ ಮತ್ತು ಗುಜ್ಜೆ ಹೇಗೆ ಸಿಕ್ಕವು ಅನ್ನೋದನ್ನು ನೋಡೋಣ ಬನ್ನಿ. ಹಿಂದಿನ ವಿಡಿಯೋದಲ್ಲಿ ಗೆಳತಿ ಲಲಿತಾ ಅವರ ಮನೆಯಲ್ಲಿ ನಡೆದ ಸ್ವರ್ಣ ಪಾದುಕಾ ಪೂಜೆಯ ಪುಣ್ಯಕ್ಷಣವನ್ನು ಹಂಚಿಕೊಂಡಿದ್ದೆ. ಸುಮಾ ಅವರ ಜೊತೆಯಲ್ಲಿ ಹೇಮಾ ಮತ್ತು ನಾನು ತಿರುಗಿ ಬರುವಾಗ ಈ ತಾಜಾ ಹಲಸಿನ ಎಲೆಗಳು ಯಾವ ರೀತಿಯಾಗಿ ಸಿಕ್ಕವು ಅನ್ನೋದನ್ನು ನೋಡೋಣ ಬನ್ನಿ.
ಇಲ್ಲಿ ನಾವು ಈ ಕೊಟ್ಟೆ ಇಡ್ಲಿ ಮಾಡಲಿಕ್ಕೆ ಏಳು ಎಂಟು ರೂಪಾಯಿ ಕೊಡಬೇಕು. ಇದಿಲ್ಲಿ ಕಸಕ್ಕಾಗಿ ಇದ್ದದ್ದನ್ನು ನಾವೆಲ್ಲ ತೆಗಿತಾ ಇದ್ದದ್ದು. ಇವರೆಲ್ಲ ಯಾವ ರೀತಿ ಮಾಡ್ತಾರೆ ಹೇಳಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದ. ಇಡ್ಲಿ ಮಾಡಿದ ಫೋಟೋನಾರು ತೋರಿಸುವ ವಿಧಾನ ಎಲ್ಲರೂ ತೋರಿಸ್ಲಿಕ್ಕೆ ಆಗದೆ ಇದ್ರೆ ಇದು ಕಸಕ್ಕಾಗಿ ಎಸ್ದನ್ನು ನಾವು ರಸವನ್ನಾಗಿ ಮಾಡ್ತಾ ಇದ್ದದ್ದು.
ನೋಡಿ, ಹಲಸಿನಕಾಯಿ ಮರ, ಹಲಸಿನಕಾಯಿ ಎಲೆ.
ಎಲೆ, ಹೌದು, ಅದು ಕೊಟ್ಟೆ ಇಡ್ಲಿಗೆ ತಯಾರಿ ಮಾಡ್ತಾ ಇದ್ದದ್ದು. ಎಸೆದ ಇದರಲ್ಲಿ ರಸ ಅಂತೇಳಿ ಹೇಳ್ತಾ ಇದ್ನಲ್ಲ, ಅದ್ರ ಜೊತೆ ನೋಡಿ ನಮಗೊಂದೊಂದು ಗುಜ್ಜೆನೂ ಸಿಕ್ತು. ಇದನ್ನು ನಾವು ತಗೊಳ್ಳಿಕ್ಕೆ ಹೋದರೆ ಇದು ಫ್ರೆಶ್ ಆಗಿ ಸಿಗೋದು ಕಷ್ಟ ಆಗ್ತಿತ್ತು. ಇದು ನಿಜ ಸಿಕ್ಕುವ ಸಿಕ್ಕಿದ್ದು ನಿಜವಾಗ್ಬೇಕೆ. ನಾವಿಲ್ಲಿ ಸ್ವರ್ಣಪಾದಕ್ಕೆ ಪೂಜೆ ಬಂದವರು ನಮಗಿದೊಂದು ಪುಣ್ಯ ಹಳೆ ಅನ್ ಅನ್ಕೋಬೇಕು.
ಈಗ ನಾಳೆ ಇದ್ರ ಇಡ್ಲಿ, ಹಲಸಿನ ಎಲೆದು ಇಡ್ಲಿ ಮಾಡ್ತೇವೆ.
ಹಾಂ, ಇಡ್ಲಿ ಮಾಡಿದ್ದೆಲ್ಲ ಫೋಟೋ ಕಳಿಸ್ಲಕ್ಕ.
ಮರದಿಂದ ಬಿದ್ದ ಈ ಟೊಂಗೆಯನ್ನು ಕಸವೆಂದು ಎಸೆದಿದ್ದರಲ್ಲಿ ನಾವು ರಸವನ್ನು ಕಂಡುಹಿಡಿದು ಅದರ ಅಡುಗೆಯನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ನೋಡಿ, ಇದು ಗೆಳತಿ ಸುಮಾ ಅವರ ಮನೆಯಲ್ಲಿ ಹಲಸಿನ ಎಲೆಯನ್ನು ಹಾಗೆಯೇ ಇಟ್ಟು ಇಡ್ಲಿಯನ್ನು ಮಾಡಿದ್ದು ಹೇಗೆ ಅಂತ ನೋಡಿ. ಕೊಟ್ಟೆಯನ್ನು ನಮಗೆ ಚುಚ್ ಚುಚ್ಚಿ ಮಾಡೋಕ್ಕೆ ಬರದಿದ್ದರೆ ಲೋಟದಲ್ಲಿಯೂ ಸಹ ಈ ರೀತಿಯಾಗಿ ಇಟ್ಟು ಹಲಸಿನ ಕೊಟ್ಟೆ ಇಡ್ಲಿಯನ್ನು ಮಾಡಿಕೊಳ್ಳಬಹುದು. ಹಾಗೆಯೇ ಈ ಗುಜ್ಜೆ ಸಿಕ್ಕಿತ್ತು ಅಂದಿದ್ನಲ್ಲ, ಆ ಗುಜ್ಜೆಯಿಂದ ಸಾಂಬಾರನ್ನು ಯಾವ ರೀತಿಯಾಗಿ ಮಾಡಿದ್ದಾರೆ ಅನ್ನೋದನ್ನು ನೋಡೋಣ. ಗೆಳತಿ ಹೇಮ ಗುಜ್ಜೆಯ ಜೊತೆಗೆ ಅಲಸಂದೆ ಕಾಳನ್ನು ಉಪಯೋಗಿಸಿದರೆ, ಗೆಳತಿ ಸುಮಾ ತೊಗರಿಬೇಳೆಯನ್ನು ಹಲಸಿನ ಗುಜ್ಜೆಯ ಜೊತೆ ಬೇಯಿಸಿ ಅದಕ್ಕೆ ಮಸಾಲೆಗೆ ಈ ರೀತಿಯಾಗಿ ಮೆಂತ್ಯ, ಕೊತ್ತಂಬರಿ, ಜೀರಿಗೆ, ಇಂಗು, ಒಣಮೆಣಸಿನಕಾಯಿಯನ್ನು ಹಾಕಿ ಮಾಡಿದಂತಹ ಸಾಂಬಾರಾಗಿರುತ್ತದೆ. ನಾವು ಸಾಂಬಾರನ್ನು ಬೇರೆ ಬೇರೆ ರೀತಿಯ ಮಸಾಲೆಯನ್ನು ಉಪಯೋಗಿಸಿ ಮಾಡಿಕೊಳ್ಳಬಹುದು. ನೋಡಿ, ಈ ರೀತಿಯಾಗಿ ಮಾಡಿದರೂ ಈ ಹಲಸಿನ ಗುಜ್ಜೆಯ ಸಾಂಬಾರು, ಅಂದರೆ ನಾವು ಹಲಸಿನ ಗುಜಿಕೆ ಅಂತ ನಮ್ಮಲ್ಲಿ ಹೇಳೋದು, ಈ ರೀತಿಯಾಗಿಯೂ ಮಾಡಬಹುದು ಅಥವಾ ನಿಮಗೆ ಬೇಕಾದ ರೀತಿಯಲ್ಲಿ ಹಲಸಿನ ಗುಜ್ಜೆಯನ್ನು ಬಳಸಿಕೊಳ್ಳಬಹುದು. ಈ ಹಲಸಿನ ಗುಜ್ಜೆಯಲ್ಲಿ ಫೈಬರ್ ಅಂಶವು ತುಂಬ ಇರುವುದರಿಂದ ಈ ಗುಜ್ಜೆಯ ಅಡುಗೆಯು ತುಂಬ ರುಚಿಯಾಗಿರೋದಲ್ಲದೆ ಆರೋಗ್ಯಕರವಾಗಿಯೂ ಇರುತ್ತದೆ. ಈ ರೆಸಿಪಿಯನ್ನು ನಾನು ಹಂಚಿಕೊಳ್ಳುವಾಗ ನಮ್ಮ ಊರಿನವರೆಲ್ಲ ಹೇಳುತ್ತಿದ್ದರು, ಊರಿನಲ್ಲಿಯೂ ಸಹ ನಮಗೆ ಇಂತಹ ತಾಜಾ ತಾಜಾ ಗುಜ್ಜೆಯು ಸಿಗುವುದು ದುರ್ಲಭವಾದರೂ ನಿಮಗೆಲ್ಲ ಸಿಕ್ಕಿತಲ್ಲ ಅಂತ ಅನ್ನುವಾಗ ಇಂತಹ ರೆಸಿಪಿಯನ್ನು ನಿಮ್ಮೊಡನೆಯೂ ಹಂಚಿಕೊಂಡರೆ ನಿಮಗೂ ಇದನ್ನು ಮಾಡುವ ಸ್ಫೂರ್ತಿಯು ಬರಬಹುದು, ಒಂದು ಖುಷಿಯ ಕ್ಷಣವೂ ಆಗಿರಬಹುದು ಅಂತ ಈ ವಿಡಿಯೋವನ್ನು ಹಂಚಿಕೊಳ್ತಾ ಇದ್ದೀನಿ. ಈ ಗುಜ್ಜೆ ಸಾಂಬಾರಿಗೆ ನಾವು ಸ್ವಲ್ಪ ಇಂಗನ್ನು ಸೇರಿಸೋದ್ರಿಂದ ವಾಯು ಉಪದ್ರವವು ಕಡಿಮೆಯಾಗಿರುತ್ತದೆ ಅಥವಾ ಬೆಳ್ಳುಳ್ಳಿಯನ್ನು ಸಹ ಇದರ ಜೊತೆಗೆ ಉಪಯೋಗಿಸಿಕೊಳ್ಳಬಹುದು. ಇದರ ಜೊತೆಗೆ ಈ ಬಿಸಿಯಾಗಿರುವ ಮಸಾಲೆಗೆ ತೆಂಗಿನ ತುರಿಯನ್ನು ಬೆರೆಸಿ ನಾವು ಸ್ವಲ್ಪ ಹುರಿದು ಮಸಾಲೆಯನ್ನು ಮಾಡಿದರೆ ರುಚಿಯು ಜಾಸ್ತಿಯಾಗುತ್ತದೆ. ನೋಡಿ, ಇದು ಸುಮಾ ಅವರ ಮನೆಯಲ್ಲಿ ಮಾಡಿರುವ ಗುಜ್ಜೆಯ ಸಾಂಬಾರಾಗಿರುತ್ತದೆ. ಹಾಗೆಯೇ ನಾನು ಸಹ ಇದರಿಂದ ಇನ್ನೊಂದು ರೀತಿಯಲ್ಲಿ ಸಾಂಬಾರನ್ನು ಅಥವಾ ಪದಾರ್ಥವನ್ನು ಮಾಡಿದ ವಿಧಾನವನ್ನು ತೋರಿಸ್ತೀನಿ. ನೋಡಿ, ಈ ಗುಜ್ಜೆಯನ್ನು ನಾನು ಮತ್ತು ಹೇಮ ಅರ್ಧರ್ಧ ಮಾಡಿಕೊಂಡು ಮಾಡಿದ ಅಡುಗೆಯಾಗಿರುತ್ತದೆ. ಇದನ್ನು ಕೊರೆದವಾಗ ಈ ರೀತಿಯಾಗಿ ಮೇಣವು ಬರುತ್ತದೆ. ಈ ಮೇಣವನ್ನು ನಾವು ಸುಲಭವಾಗಿ ತೆಗೆಯಬಹುದು. ನ್ಯೂಸ್ ಪೇಪರಿಂದ ಅಥವಾ ಹಳೆಯ ಬಾಳೆ ಎಲೆಯಿಂದ ನಾವು ಒರೆಸಿದರೆ ಈ ಮೇಣವೆಲ್ಲ ಹೋಗುತ್ತದೆ. ಈ ಮೇಣವು ಕೈಗೆ ಅಂಟಿದ ಅಂಟದಂತೆ ಮಾಡುವುದಾದರೆ ತೆಂಗಿನ ಎಣ್ಣೆಯನ್ನು ಹಚ್ಚಿಕೊಳ್ಳಬಹುದು. ಇದನ್ನು ನಾನು ನೋಡಿ ಈ ಗುಂಜನ್ನು ತೆಗೆಯುವುದು ಈ ರೀತಿಯಾಗಿ. ನನಗೆ ಕುಳಿತು ಈ ರೀತಿಯಾಗಿ ಮೆಟಗತ್ತಿ ಮಣೆ ಅಥವಾ ಈಳಿಗೆ ಮಣೆಯಲ್ಲಿ ಈ ತರಕಾರಿಯನ್ನು ಹೆಚ್ಚುವುದೇ ಹೆಚ್ಚು ಖುಷಿಯನ್ನು ಕೊಡುತ್ತದೆ. ಕೆಲವರು ಚಾಕುವಿನಲ್ಲೂ ತೆಗೆಯುತ್ತಾರೆ. ಈ ರೀತಿಯಾಗಿ ನೋಡಿ, ಹೊರಗಿನ ಈ ಮುಳ್ಳನ್ನು ತೆಗೆದು ಮಧ್ಯದ ಗುಂಜನ್ನು ತೆಗೆದು ಈ ಹೋಳುಗಳನ್ನು ಒಮ್ಮೆ ನೀರಿನಲ್ಲಿ ಹಾಕಿಟ್ಟುಕೊಂಡರೆ ಕಪ್ಪಗಾಗುವುದಿಲ್ಲ. ಮೊದಲೇ ಹೇಳಿದಂತೆ ನಾವು ಕೈಗೆ ತೆಂಗಿನ ಎಣ್ಣೆಯನ್ನು ಸವರಿಕೊಂಡರೆ ಕೈಗೆ ಸ್ವಲ್ಪವೂ ಈ ಮೇಣವು ಅಂಟಿಕೊಳ್ಳುವುದಿಲ್ಲ. ನೋಡಿ, ಎಂತಹುದೇ ಮೇಣವಿದ್ದರೂ ತೆಂಗಿನ ಎಣ್ಣೆ ಅಥವಾ ಅಡುಗೆ ಎಣ್ಣೆಯಲ್ಲಿ ಕೈಗೆ ಅಥವಾ ಈ ಮೆಟಗತ್ತಿಗೆ ಸ್ವಲ್ಪವೂ ಅಂಟಿಕೊಳ್ಳುವುದಿಲ್ಲ.
ತೆಂಗಿನ ಎಣ್ಣೆಯನ್ನು ಕೈಗೆ ಹಚ್ಕೊಂಡು ಕೈಗೆ ಒಂಚೂರು ಅಂಟಿಕೊಳ್ಳಲ್ಲ. ಸಿಪ್ಪೆಯನ್ನು ತೆಗೆದು ಮತ್ತು ಗುಂಜನ್ನು ತೆಗೆದು ಈ ರೀತಿಯಾಗಿ.
ನೋಡಿ, ಈ ರೀತಿಯಾಗಿ ಸಿಪ್ಪೆ ಮತ್ತು ಗುಂಜನ್ನು ತೆಗೆದ ನಂತರ ಈ ಹೋಳುಗಳನ್ನು ನೀರಿನಲ್ಲಿ ಹಾಕಿಟ್ಟುಕೊಂಡು ಬೇಕಾದ ಆಕಾರಕ್ಕೆ ಕತ್ತರಿಸಿಕೊಳ್ಳಬಹುದು. ನಾನಿಲ್ಲಿ ಸಾಂಬಾರನ್ನು ಅಥವಾ ಪದಾರ್ಥವನ್ನು ಬೇಳೆ ಹಾಕದೆ ಮಾಡ್ತಾ ಇರುವುದರಿಂದ ಈ ರೀತಿಯಾಗಿ ಹೆಚ್ಚಿಟ್ಟುಕೊಂಡಿದ್ದೀನಿ. ಈ ಹೋಳುಗಳನ್ನು ನೀರು ಹಾಕಿ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿಯನ್ನು ಹಾಕಿ ಬೇಯಿಸಿದರೆ ಚೆನ್ನಾಗಿ ಬೇಯುವುದಲ್ಲದೆ ರುಚಿಯು ಸ್ವಲ್ಪ ಉಪ್ಪನ್ನು ಹೀರಿಕೊಂಡು ಹೋಳುಗಳು ಬೇಯುತ್ತವೆ. ನಂತರ ಇದಕ್ಕೆ ತಾಜಾ ತೆಂಗಿನ ತುರಿಯನ್ನು ಹಾಕಿಕೊಳ್ಳಬೇಕು. ಮೊದಲೇ ಹೇಳಿದಂತೆ ನಾನು ಮೆಟಗತ್ತಿಯಲ್ಲಿ ಈ ರೀತಿಯಾಗಿ ತೆಂಗಿನಕಾಯಿಯನ್ನು ತುರಿಯೋದು. ಕುಳಿತು ಈ ರೀತಿಯಾಗಿ ತೆಂಗಿನಕಾಯಿಯನ್ನು ತುರಿಯೋದರಿಂದ ವ್ಯಾಯಾಮವೂ ಆಗುತ್ತದೆ. ನಂತರ ಇದಕ್ಕೆ ಮಸಾಲೆಗಾಗಿ ನಾನು ಖಾರಕ್ಕೆ ತಕ್ಕಷ್ಟು ಮೆಣಸಿನಕಾಯಿಯನ್ನು ತೆಗೆದುಕೊಂಡು ನಾನಿಲ್ಲಿ ಮಸಾಲೆಯನ್ನು ಹುರಿಯೋಕೆ ತೆಂಗಿನ ಎಣ್ಣೆಯನ್ನು ಉಪಯೋಗಿಸಿದ್ದೀನಿ. ಚಳಿಗಾಲವಾದರೆ ನೋಡಿ ಈ ರೀತಿಯಾಗಿ ತೆಂಗಿನ ಎಣ್ಣೆಯು ದಪ್ಪಗಾಗಿ ಬರುತ್ತದೆ. ನಮ್ಮಲ್ಲಿ ಅಡುಗೆಗೆ ತೆಂಗಿನ ಎಣ್ಣೆಯನ್ನೇ ಉಪಯೋಗಿಸೋದು. ಇದಕ್ಕೆ ಮಸಾಲೆಗೆ ಉದ್ದಿನಬೇಳೆ, ಸ್ವಲ್ಪ ಮೆಂತ್ಯ, ಸ್ವಲ್ಪ ಕೊತ್ತಂಬರಿ, ಜೀರಿಗೆ ಇವನ್ನು ಹಾಕಿ ಮಸಾಲೆಯನ್ನು ಹುರಿದಿದ್ದೀನಿ. ನಿಮಗೆ ಬೇಕಾದ ರೀತಿಯಲ್ಲಿ ಮಸಾಲೆಯನ್ನು ಹುರಿದುಕೊಳ್ಳಬಹುದು. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಸಾಲೆಯನ್ನು ಹುರಿದುಕೊಳ್ಳುವ ರೂಢಿ ಇರುತ್ತದೆ. ಈ ರೀತಿಯಾಗಿ ಮಸಾಲೆಯನ್ನು ಹುರಿದುಕೊಂಡು ಇದಕ್ಕೆ ಈ ತೆಂಗಿನ ತುರಿಯನ್ನು ಹಾಕಿ ರುಬ್ಬಬೇಕಾಗುತ್ತದೆ. ಆರಿದ ನಂತರ ಮಿಕ್ಸಿ ಜಾರ್ಗೆ ಈ ತಾಜಾ ತೆಂಗಿನ ತುರಿಯನ್ನು ಹಾಕಿಕೊಂಡು ಇದರ ಜೊತೆಗೆ ಹುರಿದ ಮಸಾಲೆ, ಹುಣಸೆ ಹಣ್ಣನ್ನು ಹಾಕಿ ಸ್ವಲ್ಪ ಪುಡಿಯನ್ನು ಮಾಡಿಕೊಂಡು ಆಮೇ ಆಮೇಲೆ ನೀರನ್ನು ಹಾಕಿ ರುಬ್ಬಿದರೆ ನುಣ್ಣಗೆ ರುಬ್ಬಲು ಸಹಾಯವಾಗುತ್ತದೆ. ನಮ್ಮಲ್ಲಿ ಈ ಹುಣಸೆ ಹಣ್ಣು ಯಾವ ರೀತಿಯಾಗಿ ಉಪ್ಪನ್ನು ಹಾಕಿ ಉಂಡೆ ಮಾಡಿಟ್ಟುಕೊಳ್ತಾ ಇರುತ್ತೆ ಅಂತ ಹಿಂದಿನ ವಿಡಿಯೋಗಳಲ್ಲಿ ತೋರಿಸಿದ್ದೆ. ಗೆಳತಿ ಮಿತಿ ಅಕ್ಕನ ಮನೆಯಲ್ಲಿ ನಮಗೆಲ್ಲ ಇಂತಹ ಹುಣಸೆ ಹಣ್ಣಿನ ಕೊಟ್ಟಿದ್ದ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಂಡಿದ್ದೆ. ನೋಡಿ, ಅಷ್ಟರಲ್ಲಿ ಈ ಹೋಳುಗಳು ಚೆನ್ನಾಗಿ ಬೆಂದಿರುತ್ತವೆ. ಈ ಬೆಂದ ಹೋಳಿಗೆ ನಾವು ರುಬ್ಬಿದ ಮಸಾಲೆಯನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಬೇಕಿದ್ದರೆ ಸ್ವಲ್ಪ ಬೆಲ್ಲವನ್ನು ಹಾಕಿ ಚೆನ್ನಾಗಿ ಕುದಿಸಿದರೆ ಈ ಗುಜ್ಜೆಯ ಪದಾರ್ಥವು ಸಿದ್ಧವಾಗುತ್ತದೆ. ನಾನಿಲ್ಲಿ ಈ ಗುಜ್ಜೆಯೊಡನೆ ಇಂಗಿನ ಬದಲು ಬೆಳ್ಳುಳ್ಳಿಯ ಒಗ್ಗರಣೆಯನ್ನು ಕೊಟ್ಟಿದ್ದೀನಿ. ಬೆಳ್ಳುಳ್ಳಿ ಒಗ್ಗರಣೆಯನ್ನು ಕೊಡುವುದರಿಂದ ರುಚಿಯು ಭಿನ್ನವಾಗಿರುತ್ತದೆ. ನಿಮಗೆ ಬೆಲ್ಲವು ಬೇಡವಾದಲ್ಲಿ ಬೆಲ್ಲವನ್ನು ಹಾಕದೇನೂ ಇರಬಹುದು. ನಮ್ಮಲ್ಲಿ ಅಡುಗೆಗೆ ಸ್ವಲ್ಪ ಬೆಲ್ಲವನ್ನು ಉಪಯೋಗಿಸುವ ರೂಢಿ ಇರುವುದರಿಂದ ಈ ಬೆಲ್ಲವನ್ನು ಹಾಕಿದ್ದೀನಿ. ಬೆಳ್ಳುಳ್ಳಿಯನ್ನು ಈ ದೊಡ್ಡ ದೊಡ್ಡ ಇಳು ಬೆಳ್ಳುಳ್ಳಿ ಆದ್ದರಿಂದ ಇದನ್ನು ಹೆಚ್ಚಿ ಸಣ್ಣ ಸಣ್ಣ ಹೋಳುಗಳನ್ನಾಗಿ ಮಾಡಿ ತೆಂಗಿನ ಎಣ್ಣೆಯಲ್ಲಿ ಒಗ್ಗರಣೆಯನ್ನು ಮಾಡಿ ಈ ಗುಜ್ಜೆ ಪದಾರ್ಥಕ್ಕೆ ಹಾಕಿದ್ದೀನಿ. ನೀವು ಬೆಳ್ಳುಳ್ಳಿ ಬೇಡವಾದಲ್ಲಿ ಇಂಗನ್ನು ಸಹ ಉಪಯೋಗಿಸಿಕೊಳ್ಳಬಹುದು. ಈ ಒಗ್ಗರಣೆಯ ಜೊತೆಗೆ ಕರಿಬೇವಿನ ಸೊಪ್ಪನ್ನು ಹಾಕಿಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಹಸಿಯಾದ ಕರಿಬೇವಿನ ಸೊಪ್ಪು ಮತ್ತು ಹಸಿಯಾದ ಬೆಳ್ಳುಳ್ಳಿಯನ್ನು ಸಹ ಸೇರಿಸಿದ್ದೀನಿ. ಇದೊಂದು ವಿಶಿಷ್ಟ ಪರಿಮಳದ ಹಲಸಿನ ಗುಜ್ಜೆಯ ಪದಾರ್ಥ ಅಥವಾ ಸಾಂಬಾರು ಆಗಿರುತ್ತದೆ. ಇದನ್ನು ಅನ್ನದೊಡನೆ ಅಥವಾ ರೊಟ್ಟಿ ಚಪಾತಿಯೊಡನೆಯೂ ತಿನ್ನಬಹುದು. ಇಂತಹ ತಾಜಾ ಹಲಸಿನಕಾಯಿಯ ಗುಜ್ಜೆ ಮತ್ತು ಎಲೆಯಿಂದ ಏನೆಲ್ಲ ಅಡುಗೆ ಮಾಡಿದ್ದೀವಿ ಅಂತ ನನ್ನ ಖುಷಿಯ ಕ್ಷಣವು ನಿಮಗೂ ಇಷ್ಟವಾಗಿರಬಹುದು. ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರೊಡನೆ ಶೇರ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಈ ಗುಜ್ಜೆಯನ್ನು ಉಪಯೋಗಿಸಿ ಇನ್ನೂ ಏನೆಲ್ಲ ಮಾಡಬಹುದು ಅನ್ನೋದನ್ನು ಹಂಚಿಕೊಳ್ತೀನಿ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋವನ್ನು ಮಾಡೋಕ್ಕೆ ಉತ್ಸಾಹವನ್ನು ತರುತ್ತದೆ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.